Nava Karnataka digital ಸುದ್ದಿವಾಹಿನಿಗೆ ಸ್ವಾಗತ. ನೀವು ಇದುವರೆಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Karnataka rakshana veedhike ಪ್ರವೀಣ್ ಶೆಟ್ಟಿ ಬಣದ ಗೌರವಾಧ್ಯಕ್ಷರಾದ ಪ್ರಕಾಶ್ ಗೌಡ ಮಾತನಾಡಿ, ನಮಗೆ ಕನ್ನಡ ಭಾಷೆ ಬೇಕು, 60% ಇಲ್ಲ ಅಂದ್ರೆ ನಾವು ಮುಳಬಾಗಿಲಿನಿಂದ ಪ್ರಾರಂಭ ಮಾಡಬೇಕಾಗ್ತದೆ. ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು ಮತ್ತು ನಮ್ಮ ಕನ್ನಡ ಪರ ಹೋರಾಟಗಾರರನ್ನು ಬಂಧಿಸಿರುವುದನ್ನು ನಾವು ಖಂಡಿಸ್ತೇವೆ. ಮತ್ತು ತಾಲೂಕು ಅಧ್ಯಕ್ಷರಾದ ಹರೀಶ್ ಗೌಡ ಮಾತನಾಡಿ, ನಮ್ಮ ಕನ್ನಡ ಪರ ಹೋರಾಟಗಾರರ ಅಮಾಯಕರನ್ನು ಬಂಧಿಸಿರುವುದನ್ನು ನಾವು ಖಂಡಿಸ್ತೇವೆ.
ಕೆಲಸಗಳು ನಡೀತಾ ಇದೆ. ಆದ್ರಿಂದ ಎಷ್ಟು ಜನ ಹಾಕ್ತೀರೋ ನೋಡ್ತೀವಿ. ಹೊಸ ವರ್ಷ ಸುಮಾರು ಜನಗಳು ಆಚರಣೆ ಮಾಡ್ಕೊತಾರೆ, ಅವ್ರಿಗೆ ತೊಂದರೆ ಕೊಡೋದು ಬೇಡ ಅಂತ ನಾವು ಇಷ್ಟು ದಿನ ಸುಮ್ಮನೆ ಇದ್ವಿ. ಇನ್ನು ಸುಮ್ಮನೆ ಇರೋ ಮಾತೇ ಇಲ್ಲ. ನಮಗೆ ಭಾಷೆ ಬೇಕು, 60% ಭಾಷೆ ಬೇಕು. ಇಡೀ ರಾಜ್ಯಾದ್ಯಂತ ಅಭಿಯಾನ ಶುರುವಾಗ್ತಾ ಇದೆ. 2 ದಿನದಲ್ಲಿ ಬೆಂಗಳೂರಲ್ಲಿ ಸಭೆ ಸೇರ್ತಿದ್ದಾರೆ. ಸಭೆ ಮುಗಿದಿದ ತಕ್ಷಣ ಅವ್ರು ಏನು ಆದೇಶ ಕೊಡ್ತಾರೆ, ಆ ಆದೇಶದ ಪ್ರಕಾರ ನಾವು ಕೂಡ ಮುಳಬಾಗಿಲಿಂದಾನೇ ಪ್ರಾರಂಭ ಮಾಡಿ ಇಡೀ ರಾಜ್ಯಾದ್ಯಂತ ಕನ್ನಡ ಪರ ಹೋರಾಟ, ಇನ್ನೂ ಉಗ್ರವಾದ ಹೋರಾಟ ರೂಪಿಸ್ಕೊಂತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈಗ ಇನ್ನೂ ಒಂದು ನಾವು ತಮ್ಗೆ ಆಗ್ರಹ ಪಡ್ತಾ ಇದೀವಿ, ಏನು ನಮ್ಮ ಹೋರಾಟಗಾರರನ್ನ ನೀವು ಜೈಲಲ್ಲಿ ಇಟ್ಟಿದ್ದೀರಾ, ಯಾವುದೇ ಒಂದು ಷರತ್ತಿಲ್ಲದೆ ಅವರಿಗೆ ಷರತ್ತು ರಹಿತ ಅವ್ರನ್ನ ಬಿಡುಗಡೆ ಮಾಡ್ಬೇಕು. ನೀವು ಯಾವುದೇ ಷರತ್ತಿಲ್ಲದೆ, ಕೇಸ್ ಇಲ್ಲದೆ ಅವ್ರನ್ನ ಬಿಡುಗಡೆ ಅತಿ ಶೀಘ್ರವಾಗಿ ನಾಳೆದ್ದು 2 ದಿವಸದೊಳಗಡೆ ನೀವು ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ಮುಂದಿನ ಆಗು ಹೋಗುಗಳಿಗೆ, ಅನಾಹುತಗಳಿಗೆ ರಾಜ್ಯ ಸರ್ಕಾರನ ಹೊಣೆ ಆಗುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಚಿತ್ರಗಳು ಒಂದು ಬರ್ತಾ ಇಲ್ಲ. ಉಪಯೋಗ ಆಗುವಂತಹ ಚಿತ್ರಗಳನ್ನ ನಾವು ದುಡ್ಡು, ಈಗ ಕಾಂತಾರ ಅಂತ ಒಂದು ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಏನೋ ಒಂದು ಸಂಪ್ರದಾಯನ ತೋರಿಸ್ಕೊಡೋಂಥ ಚಲನಚಿತ್ರ, ಅದನ್ನ ಒಂದು ದಿವಸ ನಾವು ಒಂದು 3 ದಿವಸ ನಾವು ಓಡಿಸಿದ್ವಿ. ಯಾಕೆ ಓಡಿಸಿದ್ವಿ? ನಮ್ಮ ಸಂಪ್ರದಾಯ ಎತ್ತಿ ತೋರಿಸ್ತಾ ಇದೆ ಅಲ್ಲಿ. ನಮ್ಮ ಕನ್ನಡಿಗರ ಸಂಪ್ರದಾಯ, ಕರಾವಳಿಯಲ್ಲಿ ನಿಜವಾಗ್ಲೂ ನಡೀತಾ ಇರುವಂತ ಒಂದು ಏನು ಕೆಲಸ ಅದು, ಅದನ್ನ ತೋರಿಸಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲ ಇದೆ. ಗನ್ ಎತ್ಕೊಂಡು ಶೂಟ್ ಮಾಡೋದು, ಚಾಕು ಎತ್ಕೊಂಡು ಚುಚ್ಚೋದು, ಇಂಥ ಸಿನಿಮಾ ನಾವು ವೀಕ್ಷಣೆ ಮಾಡೋದು ಇಲ್ಲ, ಅದಕ್ಕೆ ನಮ್ಮ ಬೆಂಬಲನೂ ಇಲ್ಲ. ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇರೋದೇ ಅಂತ ಚಲನಚಿತ್ರಗಳು ಅಂತ ನಮ್ಮ ನೇರ ಆರೋಪ. ಅದು ತೆಲುಗು, ತಮಿಳು, ಕನ್ನಡ ಅಂತ ನಾನು ಹೇಳ್ತಾ ಎಲ್ಲ ಚಿತ್ರಗಳು.
ಸಾಂಪ್ರದಾಯಿಕ ಚಿತ್ರಗಳನ್ನು ಚಿತ್ರೀಕರಣ ಮಾಡಿ ಸಿನಿಮಾ ತೆಗೀರಿ.
ಮಾಡಿ. ಹೌದು, ಅದನ್ನ ನಮ್ಮ ದೇಶದ ಸಂಸ್ಕೃತಿ.
ಅದನ್ನ ಕನ್ನಡ ಪರ ಅದು ಕನ್ನಡ ಸಂಘಟನೆಗಳು ಫಿಲಿಂ ಚೇಂಬರ್ಗಾಗ್ಲಿ ಸಿನಿಮಾ ಇದಕ್ಕಾಗ್ಲಿ ಒತ್ತಾಯ ಮಾಡಿದ್ರು.
ಹೌದು, ಮಾಡಿದಾರಲ್ಲ.
ಸಾಂಪ್ರದಾಯಿಕ ಚಲನಚಿತ್ರಗಳಂತಾನೆ ಅಲ್ಲ,
ಮೊನ್ನೆ ಸಭೆ ದಿವಸನೇ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಪ್ರವೀಣ್ ಕುಮಾರ್ ಶೆಟ್ಟರು ಮೊನ್ನೆ ಇತ್ತೀಚೆಗೆ ನಡೆದಂತ ಸಭೆಯಲ್ಲಿ ಅವ್ರ ಭಾಷಣದಲ್ಲೇ ಇದೆ ಆ ತುಣುಕು ನೋಡಿ.
ಸಾಂಪ್ರದಾಯಿಕ ಚಲನಚಿತ್ರಗಳನ್ನೇ ಮಾಡಬೇಕು ಅಂತಲ್ಲ, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ತಕ್ಕಂಥ ಚಲನಚಿತ್ರಗಳನ್ನು ಮಾಡಿ ಅಂತ ನಮ್ಮ ಆಗ್ರಹ. ನಮಸ್ಕಾರ. ಏನಿವತ್ತು ಒಂದು ಮಾಧ್ಯಮ ವರದಿಗಾರನ ನಿಮ್ಮ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀವಿ. ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ನಮ್ಮ ತಾಲೂಕು ಗೌರವಾಧ್ಯಕ್ಷರು ಹೇಳಿದ್ದಾರೆ. ಈಗ ನಮ್ಮದೊಂದು ಆಗ್ರಹ ಇದೆ. ಏನು ಈಗ ನಮ್ಮ ಪ್ರಕಾಶ್ ಗೌಡ್ರು ಹೇಳ್ದಂಗೆ ಚಲನಚಿತ್ರ ನಟರು ಇದುವರೆಗೂ ಯಾರೂ ಬೆಂಬಲ ಕೊಟ್ಟಿಲ್ಲ, ಅದ್ರ ಬಗ್ಗೆ ಯಾರೂ ಮಾತಾಡಿಲ್ಲ. ಆ ಒಂದು ನಿಲುವು ಯಾವಾಗಂದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಅವರಿದ್ದಾಗಲೇ ಹೋಯ್ತು. ಏನಾದರೂ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಯಿತು ಅನ್ನೋಷ್ಟೊತ್ತಿಗೆ ಮೊದಲನೇದಾಗಿ ಬಂದು ಎದೆ ತಟ್ಟಿ ನಿಂತ್ಕೊಂಡಿರ್ತಕ್ಕಂಥವ್ರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಒಂದು ಕಾಲಕ್ಕೆ ಹೋಯ್ತು. ಈಗಿರೋರೆಲ್ಲ ಬರೀ ದುಡ್ಡಿಗಾಗಿ ಏನೋ ಸಿನಿಮಾಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಆಗ್ರಹ ಇದೆ. ಮತ್ತು ನಮ್ಮ ಈಗೇನು ಅಮಾಯಕ ಕನ್ನಡ ಪರ ಹೋರಾಟಗಾರರನ್ನ ಏನು ನ್ಯಾಯಾಂಗ ಬಂಧನಕ್ಕೆ ಒಳಗೆ ಮಾಡಿದ್ದಾರೆ, ಇದರ ವಿರುದ್ಧ ನಮ್ಮ Karnataka rakshana veedhike ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಏನು ಈಗ ನೀವು ಅಮಾಯಕ ಕನ್ನಡ ಪರ ಹೋರಾಟಗಾರರನ್ನ ಬಂಧನ ಮಾಡಿದ್ದೀರಾ, ಇದನ್ನ ಕೇಳಿದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಗೃಹ ಸಚಿವರು ನಾವು ಏನೇ ಒಂದು ಕಾನೂನನ್ನು ಕೈಗೆತ್ಕೊಂಡ್ರೆ ನಾವು ಸುಮ್ಮನೆ ಇರಲ್ಲ ಅಂತ ಹೇಳ್ತಾ ಇದ್ದೀರಾ. ನಾವು ಕಾನೂನನ್ನು ಕೈಗೆತ್ಕೊಳ್ಳೋವರೆಗೂ ನೀವೇನು ಮಾಡ್ತಾ ಇದ್ದೀರಾ? 2008ರಲ್ಲಿ ತಿದ್ದುಪಡಿ ಮಾಡಿರೋದು 60 ಭಾಗ ಕನ್ನಡ ಇರಬೇಕು, 40 ಭಾಗ ಬೇರೆ ಭಾಷೆ ಇರಬೇಕು ಅಂತ ಹೇಳ್ಬಿಟ್ಟು ಮೊದಲನೇ ಆದ್ಯತೆ ನಮ್ಮ ಕನ್ನಡಕ್ಕಿರಬೇಕು ಅಂತ ಅವರು ಕೊಟ್ಟಿರ್ತಕ್ಕಂಥ ಒಂದು ನೀವೇ ಮಾಡಿ, ನಿಮ್ಮ ಸರ್ಕಾರನೇ ಯಾವುದೋ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಆದೇಶವನ್ನು ನೀವೇ ಮಾಡಿಲ್ಲ ಅಂದರೆ ಇನ್ನು ನಮ್ಮ ಕನ್ನಡ ಪರ ಹೋರಾಟಗಾರ ಕೈಗೆ ಎತ್ಕೋಬೇಕಾಗತ್ತೆ. ನಾವು ಕನ್ನಡ ಏನೋ ನೀವೇನು ಹೇಳ್ತೀರಾ, ನೀವು ಕನ್ನಡ ಕೈಗೆ ಎತ್ಕೊಂಡ್ರೆ ನಾವು ಸುಮ್ಮನೆ ಇರಲ್ಲ ಅಂತ ಹೇಳ್ತೀರಾ. ನಾವು ಎತ್ಕೊಳ್ಳೋದು ಬೇಡ, ಅದನ್ನೇನೋ ನೀವೇ ಮಾಡಿಬಿಡಿ, ಯಾರಿಗೂ ತೊಂದರೆ ಇರೋದಿಲ್ವಲ್ಲ ಅಂತ ಹೇಳ್ತಾ, ಏನು ಈಗಾಗಲೇ ನಮ್ಮ ಕನ್ನಡ ಪರ ಅಮಾಯಕ ಕನ್ನಡ ಪರ ಹೋರಾಟಗಾರನನ್ನು ನೀವೇನೋ ಬಂಧನ ಮಾಡಿದ್ರೆ ಅವ್ರನ್ನ ಬೇಷರತ್ನೊಂದಿಗೆ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಈಗಾಗಲೇ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಂದು ಖಂಡನ ಸಭೆಯನ್ನು ಮಾಡಿದ್ದಾರೆ. ಅದರ ಒಂದು ಪ್ರಕಾರ ನಾವು ಉಗ್ರವಾದ ಹೋರಾಟವನ್ನು ಇಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಸರ್ಕಾರಕ್ಕೆ ನಮ್ಮ ಎಚ್ಚರಿಕೆಯನ್ನು ರವಾನೆ ಮಾಡ್ತಾ ಇದ್ದೀವಿ.
ಮುಳಬಾಗಲಲ್ಲಿ ಅದೇ ತರಹ ಏನು ನಾಮಫಲಕಗಳು ತುಂಬ ಇಂಗ್ಲೀಷಲ್ಲಿದೆ.
ಹೌದು, ಈಗ ಮುಳಬಾಗ್ಲಲ್ಲೂ ಈಗ ಏನು ಮಾನ್ಯ ಮುಖ್ಯಮಂತ್ರಿಗಳು ಫೆಬ್ರವರಿ 28ರವರೆಗೂ ಗಡುವು ಕೊಟ್ಟಿದ್ದಾರೆ. ನಾವು ಈಗೆಲ್ಲ ಮುಳಬಾಗ್ಲಲ್ಲಿ ವರ್ತಕ ಸಂಘದವ್ರನ್ನ ಕರೆದು ಒಂದು ಸಭೆ ಮಾಡಬೇಕು ಅಂದ್ಕೊಂಡಿದ್ದೀವಿ ನಮ್ಮ DYSP ಅವ್ರ ನೇತೃತ್ವದಲ್ಲಿ. ಅದನ್ನು ಮಾಡಿ ಎಲ್ರಿಗೂ ಏನು ಮುಳಬಾಗ್ಲಲ್ಲಿ ಅಂಗಡಿ ಮುಂಗಟ್ಟುಗಳು ಯಾರ್ಯಾರಿದ್ದಾರೆ ಎಲ್ರಿಗೂ ಒಂದು ವಿಚಾರ ಮುಟ್ಸೋ ಅಂತ ಮಾಡ್ತೀವಿ. ಫೆಬ್ರವರಿ 28ರ ಒಳಗಾಗಿ ಅವ್ರಿಗೆ ಗಡುವಿರುತ್ತೆ. ಆಮೇಲೇನೋ ಇದ್ರೆ ನಾವು ಬೀದಿಗೆ ಇಳಿತೀವಿ. ಅವ್ರು ಕೇಸ್ ಹಾಕ್ತಾರಾ, ಇಲ್ಲ ಅರೆಸ್ಟ್ ಮಾಡ್ತಾರಾ, ಇಲ್ಲ ಬಂಧನ ಮಾಡ್ತಾರಾ, ಜೈಲ್ಗೆ ಹಾಕ್ತಾರ, ಏನಾದರೂ ಮಾಡಲಿ ನಾವು ರೆಡಿ ಇದ್ದೀವಿ ಅಂತ ಒಂದು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಓಕೆ.
ಓಕೆ.